ಹಾಯ್ ಗೆಳೆಯರೇ, ನಾನು ಚನ್ನಪ್ಪ, ರಾಯಚೂರಿನ ಹತ್ತಿರದ ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದೇನೆ. ನನಗೆ ಮದುವೆಯಾಗಿ ಎರಡು ವರ್ಷ ಆಗಿದೆ. ನಾನು ವೃತ್ತಿಯಿಂದ ಕೃಷಿಕ. ನನ್ನ ಹೆಂಡತಿಯೊಂದಿಗೆ ಹೊಲದಲ್ಲಿ ವಾಸವಾಗಿದ್ದೇನೆ. ಊರಿನಲ್ಲಿಯೂ ಕೂಡ ಒಂದು ಮನೆ ಇದೆ. ನಮ್ಮ ಮನೆಗೆ ಆಕೆಯ ಅಕ್ಕ ಅವಾಗ ಅವಾಗ ಬರುತ್ತಿದ್ದಳು. ಹೀಗೆ ಬಂದು ಹೋಗುವ ನಡುವೆ ನಡೆದ ಒಂದು ಘಟನೆಯನ್ನು ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಒಂದು ದಿನ ನಾನು ದುಡಿಮೆ ಮುಗಿಸಿ ಮನೆಗೆ ಬಂದಾಗ ನನ್ನ ಹೆಂಡತಿ ಸುನೀತಾ ಬಹಳ ಖುಷಿಯಿಂದ ಇದ್ದಳು. ಅದನ್ನು ಗಮನಿಸಿದ ನಾನು, ಯಾಕೋ ಮುಖದಲ್ಲಿ ಇವತ್ತು ಜಾಸ್ತಿ ಮುಗುಳುನಗೆ ಇದೆ, ಏನಾದ್ರೂ ವಿಶೇಷ ಇದೆಯಾ ಅಂತ ಕೇಳಿದೆ. ಅದಕ್ಕೆ ನನ್ನ ಹೆಂಡತಿ ನಾಡಿದ್ದು ಹಬ್ಬಕ್ಕೆ ಅಕ್ಕ ಮನೆಗೆ ಬರುತ್ತಿದ್ದಾಳೆ ಅಂತ ಹೇಳಿದಳು. ಅವಾಗ ನಾನು ಸರಿ, ಮತ್ತೆ ಅವರು ಒಬ್ಬರೇ ಬರುತ್ತಿದ್ದಾರಾ ಅಥವಾ ಮನೆಯವರು ಬರುತ್ತಿದ್ದಾರಾ ಅಂತ ಕೇಳಿದೆ. ಆಗ ಅವಳು, ಅಯ್ಯೋ ದೇವರೇ ರೀ, ನಾನು ಅದನ್ನು ಕೇಳೋದೇ ಮರೆತೆ. ಅವಳು ಬರತೀನಿ ಅಂತ ಹೇಳಿದ ಖುಷಿಯಲ್ಲಿ ನನಗೆ ಕೇಳೋಕೆ ನೆನಪು ಆಗಲಿಲ್ಲ. ಅದನ್ನ ಬಿಟ್ಟ ನನಗೆ ಬೇಕಾದ ಸ್ವಲ್ಪ ಬಟ್ಟೆ ತಗೊಂಡ ಬಾ ಅಂತ ಹೇಳಿದೆ. ಅದಕ್ಕೆ ಅವಳು ಓಕೆ ಎಂದಿದ್ದಾಳೆ. ಹೇಗಿದ್ರೂ ನಾಡಿದ್ದು ಬರುತ್ತಾಳೆ ಅಲ್ವಾ, ಅವಾಗ ನೋಡೋಣ ಬಿಡಿ ಅಂತ ಹೇಳಿದಳು. ನಾನು ಸರಿ ಆಯಿತು ಅಂತ ಹೇಳಿ ಊಟ ಮಾಡಿ ಮತ್ತೆ ಹೊಲದ ಕಡೆಗೆ ಹೋದೆ. ಎರಡು ದಿನ ಬಿಟ್ಟು ನನ್ನ ಹೆಂಡತಿ ಅಕ್ಕ ಆಶಾ ಊರಿಗೆ ಬಂದಳು. ಬಂದವಳೆ ಕಾಲ್ ನನಗೆ ಕಾಲ್ ಮಾಡಿ, ನಾನು ಇಲ್ಲೇ ಬಸ್ ಸ್ಟಾಪ್ನಲ್ಲಿ ಇದ್ದೇನೆ, ಬಂದು ಕರ್ಕೊಂಡು ಹೋಗು, ಬಹಳ ಲಗೇಜ್ ಇದೆ ಅಂತ ಹೇಳಿದಳು. ನಾನು ಸರಿ ಅಂತ ಹೇಳಿ ಮನೆಗೆ ಹೋಗಿ ಕೈಕಾಲು ತೊಳೆದುಕೊಂಡು ನನ್ನ ಹೆಂಡತಿಗೆ ಅವರ ಅಕ್ಕ ಬಂದಿರುವ ವಿಷಯ ತಿಳಿಸಿ ಬಸ್ ಸ್ಟಾಪ್ ಕಡೆಗೆ ಹೋದೆನು. ಆಶಾ ಹಳದಿ ಸೀರೆ ಹಾಕೊಂಡು ಒಳ್ಳೆಯ ಅಪ್ಸರೆ ತರ ಬಸ್ ಸ್ಟಾಪ್ ಪಕ್ಕದಲ್ಲಿ ನಿಂತಿದ್ದಳು. ನಾನು ಅವಳನ್ನು ಕೂರಿಸಿಕೊಂಡು ಮನೆಗೆ ಬರುತ್ತಾ ಇದ್ದಾಗ, ನಿಮ್ಮ ಯಜಮಾನರು ಬಂದಿಲ್ಲವಾ ಯಾಕೆ ಅಂತ ಕೇಳಿದೆ. ಅವಾಗ ಆಶಾ ಬರೋಕೆ ಅಂತ ಸಿದ್ಧವಾಗಿದ್ದರು. ಆದರೆ ಹೊಲಕ್ಕೆ ಔಷಧಿ ಹೊಡೆಯುವ ಕೆಲಸ ನೆನಪಾಗಿ ನೀನು ಮುಂದೆ ಹೋಗು, ನಾನು ಈ ಕೆಲಸ ಮುಗಿಸಿಕೊಂಡು ಬರುತ್ತೇನೆ ಅಂತ ಹೇಳಿದ್ದಾರೆ ಅಂತ ನನಗೆ ತಿಳಿಸಿದಳು. ನಾನು ಸರಿ ಹಾಗಿದ್ದರೆ ಅಂತ ಹೇಳಿದೆ. ಸುಮಾರು ಎರಡು ನಿಮಿಷ ಆದ ಮೇಲೆ ನಾವಿಬ್ಬರೂ ಮನೆಗೆ ಬಂದೆವು. ಅಕ್ಕನನ್ನು ನೋಡಿದ ನನ್ನ ಹೆಂಡತಿ ತುಂಬಾ ಖುಷಿಯಾಗಿದ್ದಳು. ಏಕೆಂದರೆ ಅವಳು ಮೊದಲ ಬಾರಿಗೆ ನಮ್ಮ ಮನೆಗೆ ಬಂದಿದ್ದಳು. ಇದಾದ ಮೇಲೆ ಎಲ್ಲರೂ ಸೇರಿ ಚಹಾ ಚುನುಮರಿ ತಿಂದು ಹಾಗೆ ಮಾತಾಡುತ್ತಾ ಕುಳಿತೆವು. ಹೀಗೆ ಕೂತಾಗ ಆಶಾ ಮನೆಯಲ್ಲಿ ಇಬ್ಬರೇ ಇದ್ದಿರಲ್ಲ, ಅತ್ತೆ ಎಲ್ಲಿ ಅಂತ ಕೇಳಿದಳು. ಆಗ ನನ್ನ ಹೆಂಡತಿ, ಅವಳು ಹುಬ್ಬಳ್ಳಿಯಲ್ಲಿರುವ ನನ್ನ ನಾದಿನಿ ಮನೆಗೆ ಹೋಗಿದ್ದಾಳೆ, ಇವರೇ ಹೋಗಿ ಅವರನ್ನು ಬಿಟ್ಟು ಬಂದಿದ್ದಾರೆ, ಇನ್ನೊಂದು ವಾರದಲ್ಲಿ ಬರಬಹುದು ಅಂತ ಹೇಳಿದಳು. ಆಗ ಆಶಾ ಓಕೆ ಅಂತ ಹೇಳಿದಳು.
ಆಮೇಲೆ ಒಂಚೂರು ಹೊತ್ತು ಬಿಟ್ಟು ಮದುವೆಯಾಗಿ ಎರಡು ವರ್ಷ ಆಗಿದೆ, ಮತ್ತೆ ಏನು ಶುಭ ಸಮಾಚಾರ ಇಲ್ವಾ ಎಂದು ಕೇಳಿದಾಗ ನನ್ನ ಹೆಂಡತಿ ನನ್ನ ನೋಡುತ್ತಾ ಇದ್ದಳು. ಅವಾಗ ನಾನು ಎಲ್ಲವೂ ದೈವ ಇಚ್ಛೆ, ನಾವಿಬ್ಬರೂ ಕೂಡ ಮಾಡುವ ಪ್ರಯತ್ನ ಎಲ್ಲವೂ ಮಾಡ್ತಾ ಇದ್ದೇವೆ ಅಂತ ಹೇಳಿದಳು. ಆಗ ಆಶಾ, ಹೌದು, ನನಗೂ ಕೂಡ ಮದುವೆಯಾಗಿ ಒಂಬತ್ತು ವರ್ಷವಾಗಿದೆ, ಆ ದೇವರಿಗೆ ಇನ್ನೂ ನಮ್ಮ ಮೇಲೆ ಕರುಣೆ ಬಂದಿಲ್ಲ ಅಂತ ಹೇಳಿ ಮುಖ ಸಪ್ಪೆ ಮಾಡಿದಳು. ಆಗ ನನ್ನ ಹೆಂಡತಿ, ಅಕ್ಕ ಒಂದು ದಿನ ಎಲ್ಲವೂ ಚೆನ್ನಾಗಿ ಆಗುತ್ತೆ, ನೀನು ಚಿಂತಿಸಬೇಡ ಎಂದು ಹೇಳಿದಳು. ಕೊನೆಗೆ ನಮ್ಮ ಮಾತು ಮುಗಿದ ಬಳಿಕ ನಾನು ಹೊಲದ ಕಡೆಗೆ ಹೊರಟೆ. ಆಗ ನನ್ನ ಜೊತೆಗೆ ಅಕ್ಕ ತಂಗಿ ಇಬ್ಬರೂ ಕೂಡಿಕೊಂಡು ಬಂದರು. ಹೋಗುವ ವೇಳೆ ಆಶಾ ಅವರ ಹೊಲದಲ್ಲಿ ಏನು ಬಿತ್ತಿದ್ದಾರೆ ಎಂಬೆಲ್ಲ ಇತ್ಯಾದಿ ವಿಷಯಗಳನ್ನು ಮಾತಾಡಿಕೊಂಡು ಹೋದೆವು. ಇದಾದ ಮೂರ್ನಾಲ್ಕು ದಿನದ ಬಳಿಕ ಮೂವರು ಸೇರಿಕೊಂಡು ಮನೆಯಲ್ಲಿ ಖಾಲಿ ಕೂಡುವ ಬದಲು ಹೊಲದಲ್ಲಿ ಕಳೆ ತೆಗೆಯುತ್ತಾ ಇದ್ದೆವು. ನನ್ನ ಬಲ ಪಕ್ಕದಲ್ಲಿ ಆಶಾ ಕಸವನ್ನು ತೆಗೆಯುತ್ತಾ ಇದ್ದಳು. ಅವಳ ಪಕ್ಕದಲ್ಲಿ ನನ್ನ ಹೆಂಡತಿ ಇದ್ದಳು. ಆಗ ನಾನು ಅಚಾನಕ್ ಆಗಿ ನನಗೆ ಆಶಾಳ ಸೌಂದರ್ಯದ ದರ್ಶನವಾಯಿತು. ಹೊಲದಲ್ಲಿನ ಕಸ ತೆಗೆಯುವ ಭರದಲ್ಲಿ ಆಕೆಯ ಸೆರಗು ಸ್ವಲ್ಪ ಜಾರಿತು. ನಾನು ಆ ಕಡೆ ನೋಡಬಾರದು ಎಂದು ಎಷ್ಟು ಪ್ರಯತ್ನಪಟ್ಟರೂ ಆ ಸೌಂದರ್ಯಕ್ಕೆ ನೋಡಿ ನಾನು ಬೆರಗಾಗಿದ್ದೆ. ನಾನು ಕಸ ತೆಗೆಯುವುದನ್ನು ಬಿಟ್ಟು ಹಾಗೆ ಇಣುಕಿ ನೋಡುವಾಗ ಅವಳು ನನ್ನನ್ನು ನೋಡಿಬಿಟ್ಟಳು. ನನಗೆ ಹೆದರಿಕೆಯಾಗಿ ನಾನು ತಿರುಗಿಬಿಟ್ಟೆ. ಆದರೆ ಇದಾದ ಒಂದೇ ದಿನಕ್ಕೆ ನಡೆದ ಘಟನೆ ಮನೆಯಲ್ಲಿ ನನಗೆ ಸ್ವಲ್ಪ ಚಿಂತೆಯನ್ನು ಉಂಟುಮಾಡಿತು. ಏಕೆಂದರೆ ಮರುದಿನ ನಾನು ಎಂದಿನಂತೆ ಬೆಳಿಗ್ಗೆ ಹಾಲು ಕರೆದುಕೊಂಡು ಬರಲು ಹೋಗಿದ್ದೆ. ಆದರೆ ಆ ದಿನ ಎಮ್ಮೆ ಹಾಲನ್ನು ಕೊಡಲಿಲ್ಲ. ಹಾಗಾಗಿ ನಾನು ಮನೆಗೆ ಬಂದವನೇ ನೇರವಾಗಿ ಅಡುಗೆ ಮನೆಗೆ ಹೋದೆ. ಅಲ್ಲಿ ಆಶಾ ಅಡುಗೆ ಮನೆಯಲ್ಲಿ ಒಳಗಡೆ ಬ್ರಷ್ ಬಿಟ್ಕೊಳ್ತಾ ಇದ್ಲು. ನಾನು ಕೂಡಲೇ ನೋಡಿ ಗಾಬರಿಯಾಗಿ ಹೊರಬಂದು ಮೊಬೈಲ್ನಲ್ಲಿ ರೀಲ್ಸ್ ನೋಡುತ್ತಾ ಕುಳಿತೆ. ಕೆಲಹೊತ್ತಿನ ಬಳಿಕ ನನ್ನ ಹೆಂಡತಿ ತೋಟದಿಂದ ಬಂದಳು. ಆಗ ಯಾಕೆ ಇವತ್ತು ಬೇಗ ಬಂದಿದೀಯಾ ಅಂತ ಕೇಳಿದಳು. ಆಗ ನಾನು ಇವತ್ತು ಎಮ್ಮೆ ಹಾಲು ಕೊಟ್ಟಿಲ್ಲ, ಹಾಗಾಗಿ ಬೇಗ ಬಂದೆ ಅಂತ ಹೇಳಿದೆ. ಅದಕ್ಕೆ ಅವಳು ಅಕ್ಕ ಎದ್ದಿದ್ದಾಳ ಅಂತ ಕೇಳಿದಳು. ಅದಕ್ಕೆ ನಾನು ಇಲ್ಲ, ನಾನು ಒಳಗೆ ಹೋಗಿ ನೋಡಿಲ್ಲ, ಇಲ್ಲೇ ಕೂತಿದ್ದೀನಿ ಅಂತ ಹೇಳಿದೆ. ಅವಳು ಓಕೆ ಅಂತ ಹೇಳಿದಳು. ನಾನು ಅದನ್ನು ಮರೆಯೋದಕ್ಕೆ ಆಗಲಿಲ್ಲ, ಏಕೆಂದರೆ ಹಗಲಿನಲ್ಲಿ ನಾನು ಎಂದಿಗೂ ಏನು ನೋಡಿದ್ದಿಲ್ಲ. ಆದರೆ ಆ ದಿನ ಬೆಳಿಗ್ಗೆ ನಡೆದ ಘಟನೆ ನನ್ನ ಮನಸ್ಸಿನಲ್ಲೇ ಹಾಗೆಯೇ ಇತ್ತು. ನಾನು ಕೆಲಸ ಮಾಡಬೇಕಾದರೂ ಸಹಿತ ಅದೇ ವಿಚಾರ ಮನದಲ್ಲಿ ಬರುತ್ತಾ ಇತ್ತು. ಇತ್ತ ಕಡೆ ಹೊಲದ ಕೆಲಸದ ಮೇಲೇನೂ ಸರಿಯಾಗಿ ಆಗಲಿಲ್ಲ. ಕೊನೆಗೆ ಒಂದು ದಿನ ಬೇಸತ್ತು ಸುಮ್ಮನೆ ಹುಣಸೆ ಮರದ ಕೆಳಗೆ ಕೂತಾಗ ಆಶಾ ನನ್ನತ್ತ ಬರುವುದು ಕಂಡಿತು. ನಾನು ಸುಮ್ಮನೆ ಕುಳಿತಿದ್ದೆ.
ಅವಾಗ ಅವಳು, ಅವತ್ತು ನೀನು ಮಾಡಿದ್ದು ಸರಿ ಇಲ್ಲ, ನಾನು ಇನ್ನೊಂದು ಎರಡು ದಿನದಲ್ಲಿ ಊರಿಗೆ ಹೋಗುತ್ತೇನೆ, ಆದರೆ ನನಗೆ ಯಾಕೋ ಮನಸ್ಸು ಹಿಡಿತದಲ್ಲಿ ಇಲ್ಲ ಅಂತ ಹೇಳಿದಳು. ಆಗ ನಾನು ಹೊಲದ ಕೆಲಸ ಅಂದರೆ ಹಾಗೆ ಕೆಲವೊಮ್ಮೆ ಇಷ್ಟವಿಲ್ಲ ಎಂದರೂ ಕಷ್ಟಪಟ್ಟು ದುಡಿಯಬೇಕು, ಮನಸ್ಸನ್ನ ನಿಯಂತ್ರಿಸಿ ಕೆಲಸ ಮಾಡಬೇಕು ಅಂತ ಹೇಳಿ ಮನೆಗೆ ಊಟಕ್ಕೆ ಹೋದೆ. ಮನೆಗೆ ಊಟಕ್ಕೆ ಬಂದರೆ ಸಾಕು, ನನಗೆ ಮತ್ತೆ ಮತ್ತೆ ಅದೇ ನೆನಪಾಗುತ್ತಿತ್ತು. ಮನೆಯಲ್ಲಿ ನನ್ನ ಹೆಂಡತಿ, ಆರೋಗ್ಯವಾಗಿದ್ದೀಯಾ, ಏನಾಗಿದೆ ನಿನಗೆ ಅಂತ ಕೇಳಿದಳು. ಆಗ ನಾನು ಏನಿಲ್ಲ, ಎಲ್ಲವೂ ಸರಿಯಾಗಿದೆ, ಸ್ವಲ್ಪ ಯಾಕೋ ಹುಷಾರಿಲ್ಲ ಅನಿಸ್ತಾ ಇದೆ, ರಾತ್ರಿ ಮಾತ್ರೆ ತಗೊಂಡು ಮಲಗ್ತೀನಿ ಅಂತ ಹೇಳಿದೆ. ನನ್ನ ಹೆಂಡತಿ ಸರಿ ಅಂತ ಹೇಳಿದಳು. ಇದಾದ ಒಂದೆರಡು ದಿನ ನಾನು ಹೆಂಡತಿ ಆಶಾ ಸೇರಿಕೊಂಡು ಪಕ್ಕದ ಊರಿನಲ್ಲಿನ ಜಾತ್ರೆಗೆ ಹೋಗಿ ಬಂದೆವು. ಜಾತ್ರೆಯಲ್ಲಿ ಆಶಾ ತನಗೆ ಇಷ್ಟವಾಗಿದ್ದನ್ನು ತೆಗೆದುಕೊಳ್ಳುತ್ತಾ ಇದ್ದಳು. ಅದರ ಜೊತೆಗೆ ಮಕ್ಕಳ ಆಟಿಕೆಗಳನ್ನು ತೆಗೆದುಕೊಂಡಳು. ಆಗ ನಾವಿಬ್ಬರು ಇದೆಲ್ಲ ಯಾಕೆ ಅಂತ ಕೇಳಿದೆವು. ಆಗ ಆಶಾ, ಊರಿನಲ್ಲಿ ನನ್ನ ಮನೆಯ ಪಕ್ಕದಲ್ಲಿ ಒಂದು ಪುಟ್ಟ ಮಗು ಇದೆ, ಅದಕ್ಕೆ ಆಟಿಕೆ ಎಂದರೆ ಇಷ್ಟ, ಅದಕ್ಕೆ ಇದನ್ನ ಕೊಡುತ್ತೇನೆ ಅಂತ ಹೇಳಿದಳು. ನಾವು ಓಕೆ ಅಂತ ಹೇಳಿದೆವು. ಆಮೇಲೆ ಹಾಗೆ ಆಟಿಕೆ ನೋಡುತ್ತಾ, ಇವಾಗ ಹೇಗಿದ್ದರು ಜಾತ್ರೆಗೆ ಬಂದಿದ್ದೀವಿ, ಆ ದೇವರು ನನಗೆ ಆಶೀರ್ವಾದ ಮಾಡಿದರೆ ನನ್ನ ಒಡಲು ತುಂಬುತ್ತೆ ಎಂದು ಹೇಳಿದಳು. ನನಗೆ ಅದಕ್ಕೆ ಏನು ಹೇಳಬೇಕು ಎಂದು ಗೊತ್ತಾಗದೆ ಸುಮ್ಮನಿದ್ದೆ. ಕೊನೆಗೆ ಜಾತ್ರೆ ಮುಗಿಸಿ ಮನೆಗೆ ಬಂದೆವು. ಮರುದಿನ ನಾನು ಗಿಡದ ಕೆಳಗೆ ಕೆಲ ಕೂತಾಗ ಬಂದ ಆಶಾ, ಚನ್ನಪ್ಪ, ನಾನು ನಿನಗೆ ಒಂದು ಮಾತು ಹೇಳುತ್ತೇನೆ, ತಪ್ಪು ತಿಳಿಯಬೇಡ. ಯಾರಿಗೂ ಗೊತ್ತಿಲ್ಲದ ಒಂದು ಸತ್ಯವನ್ನು ಕೂಡ ಹೇಳುತ್ತೇನೆ, ಯಾರಿಗೂ ಹೇಳಬೇಡ ಎಂದು ಆಣೆ ಮಾಡಿಸಿಕೊಂಡಳು. ನಾನು ಸರಿ ಅಂತ ಹೇಳಿದೆ. ಆಗ ಅವಳು, ನನಗೆ ಮದುವೆಯಾಗಿ ಎಷ್ಟೋ ವರ್ಷ ಆಗಿದೆ, ನಾವು ಅದೆಷ್ಟೋ ಪ್ರಯತ್ನ ಮಾಡಿದರೂ ಮಕ್ಕಳಾಗಿಲ್ಲ, ನನ್ನ ಮನೆಯವರಿಗೆ ಸ್ವಲ್ಪ ತೊಂದರೆ ಇದೆ, ಆದರೆ ಅದನ್ನು ನಾವು ಯಾರ ಮುಂದೆಯೂ ಹೇಳಿಲ್ಲ. ಹೀಗಾಗಿ ಮೊನ್ನೆ ಒಂದು ಘಟನೆ ನಡೆಯಿತಲ್ಲ, ಹಾಗೆ ಮಾಡ್ತೇನೆ, ನೀನು ಇದನ್ನು ಯಾರಿಗೂ ಹೇಳಬೇಡ ಎಂದಳು. ನಾನು ಸರಿ ಅಂತ ಹೇಳಿದೆ. ಹಾಗೆ ಐದು ನಿಮಿಷದ ಕುಳಿತ ಮೇಲೆ ಆಕೆ ನನ್ನನ್ನು ನೋಡುತ್ತಾ ಇದ್ದಳು. ಕೊನೆಗೆ ಅವಳಿಗೆ ಏನು ಬೇಕೆಂದು ನನಗೆ ಗೊತ್ತಾಯಿತು. ಆಗ ನಾನು ಧೈರ್ಯ ಮಾಡಿ, ನೀವು ಆ ಕಡೆ ಕಬ್ಬು ಇದೆಯಲ್ಲ, ಆ ಕಡೆ ಹೋಗಿರಿ, ನಾನು ಸಮಯ ನೋಡಿಕೊಂಡು ಬರ್ತೇನೆ ಅಂತ ಹೇಳಿದಾಗ ಅವಳು ಸೀದಾ ತಲೆಯಾಡಿಸಿ ಕಬ್ಬಿನ ಗದ್ದೆಗೆ ಹೋದಳು. ಆಮೇಲೆ ನಾನು ತಡ ಮಾಡದೆ ಅಲ್ಲಿಗೆ ಹೋಗಿ ಆಶಾಳಿಗೆ ಸಂತೋಷಪಡಿಸಿದೆ. ಆಮೇಲೆ ಬರುವಾಗ ಅವಳು ಕಬ್ಬನ್ನು ತಿನ್ನುತ್ತ ಮನೆಗೆ ಹೋದಳು. ನಾನು ಸ್ವಲ್ಪ ಹೊತ್ತಿನ ಬಳಿಕ ಮನೆಗೆ ಹೋದಾಗ ನನ್ನ ಹೆಂಡತಿ ಎಲ್ಲಿ ಹೋಗಿದ್ದೆ? ನಾನು ಇಲ್ಲೇ ಮೇಲಿನ ಹೊಲದಲ್ಲಿ ನಿನ್ನ ನೋಡಿದಾಗ ನೀನು ಕಾಣಲೇ ಇಲ್ಲ ಎಂದು ಪ್ರಶ್ನಿಸಿದಳು. ಆಗ ನಾನು ಪಕ್ಕದ ರಾಮಣ್ಣ ಹೊಲದ ಕಡೆಗೆ ಹೋಗಿದ್ದೆ. ಅವರ ಹೊಲದ ಆ ಕಡೆ ದಂಡೆಯಲ್ಲಿ ಹಿನ್ನೀರು ಬಂದಿತ್ತು.
ಎಲ್ಲರೂ ಅಲ್ಲೇ ಸೇರಿದ್ದವು ಅಂತ ಹೇಳಿದೆ. ಅವಳು ಸರಿ ಅಂತ ಹೇಳಿದಳು. ಇದಾದ ಬಳಿಕ ನಾನು ಎಂದಿನಂತೆ ನನ್ನ ಪಾಡಿಗೆ ನಾನು ಕೃಷಿ ಮಾಡಿಕೊಂಡು ಸುಮ್ಮನೆ ಇರುತ್ತಿದ್ದೆ. ಯಾಕೆಂದರೆ ಕೃಷಿಯಲ್ಲಿ ಇದಕ್ಕಿಂತ ಸಂತೋಷ ಸಿಗುತ್ತದೆ. ಆದರೆ ನಾನು ಮಾಡಿದ್ದು ಸರಿ ಎನ್ನಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.